ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಕಡೆ ಮಳೆ ಅಬ್ಬರ, ಅದರ ಜೊತೆಗೆ ಕೆರೆಗಳು ಕೂಡ ಈಗಾಗಲೇ ತುಂಬಿ ಹರಿತಾ ಇರುವಂತದ್ದು. ಕೆರೆ ಹಿನ್ನೀರು ಬಂದು ಇದೀಗ ನಿಂಗಾಪುರ ಗ್ರಾಮದ ಜನರು ಪರದಾಡುವಂತ ಪರಿಸ್ಥಿತಿ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಈ ಒಂದು ಕೆರೆ ಹಿನ್ನೀರಿನಲ್ಲಿ ನಿಂಗಾಪುರದ ಹೊರವಲಯದಲ್ಲಿ ಜಮೀನುಗಳಲ್ಲಿ ಮನೆ ಮಾಡ್ಕೊಂಡಿದ್ದಂತಹ ಸುಮಾರು 25ರಿಂದ 30 ಕುಟುಂಬಗಳು ಇವತ್ತು ಈ ರೀತಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ. ಸ್ವಲ್ಪ ಯಾಮಾರಿದ್ರು ಕೂಡ ಇಲ್ಲಿ ಅನಾಹುತ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಸದ್ಯ ಈಗ ಶಾಲಾ ಮಕ್ಕಳನ್ನ ಯಾವ ರೀತಿಯಾಗಿ ಟ್ಯೂಬ್ಗಳ ಮೇಲೆ ಕರೆದುಕೊಂಡು ಬರ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಅಲ್ಲಿ ಓರ್ವ ವ್ಯಕ್ತಿ ಮುಳುಗುವಷ್ಟರ ಮಟ್ಟಿಗೆ ನೀರಿದೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ ಅವರು ಕೂಡ ಈಜ್ಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ರೀತಿ ಮಕ್ಕಳನ್ನ ಟ್ಯೂಬ್ಗಳ ಮೇಲೆ ಕೂಡಿಸ್ಕೊಂಡು ಬರ್ತಾ ಇರುವಂತದ್ದನ್ನು ಕೂಡ ನೀವೀಗ ಗಮನಿಸಬಹುದಾಗಿದೆ. ಇದು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ನಿಂಗಾಪುರ ಅನ್ನುವಂತಹ ಗ್ರಾಮದಲ್ಲಿನ ಪರಿಸ್ಥಿತಿ. ಇಲ್ಲಿ ಸಾಕಷ್ಟು ವರ್ಷಗಳಿಂದ ಈ ಒಂದು ಗ್ರಾಮದ ಜನರು ಸೇತುವೆ ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನ ಮಾತ್ರ ಆಗ್ತಾ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ರಬ್ಬರ್ ಟ್ಯೂಬ್ಗಳನ್ನೇ ಇಲ್ಲಿ ಬೋಟ್ ಮಾದರಿಯಲ್ಲಿ ಮಾಡಿಕೊಂಡು ನಿತ್ಯವೂ ಸಂಚರಿಸುವಂತದ್ದನ್ನು ಕೂಡ ಈಗ ಗಮನಿಸಬಹುದಾಗಿದೆ. ಸ್ವಲ್ಪ ಯಾಮಾರಿದ್ರು ಕೂಡ ಜೀವ ಕುತ್ತ ಬರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಂದ್ ಕಡೆಯಿಂದ ಈ ರೀತಿ ಹಗ್ಗವನ್ನ ಎಳೆದು ಈ ಕಡೆ ಭಾಗಕ್ಕೆ ಕಳಿಸ್ಕೊಳ್ತಾರೆ. ಇನ್ನು ಆ ಕಡೆ ಹೋಗ್ಬೇಕಂತಂದ್ರೆ ಅಲ್ಲಿ ಒಬ್ರು ಯಾರಾದ್ರೂ ನಿಂತ್ಕೊಂಡು ಹಗ್ಗವನ್ನ ಈ ರೀತಿ ಎಳೆದಾಗ ಮಾತ್ರ ಮತ್ತೊಂದು ದಡಕ್ಕೆ ಹೋಗ್ಬೋದು. ಇಂಥದ್ದೊಂದು ಸರ್ಕಸ್ ಅನ್ನ ಈ ಭಾಗದ ಜನರು ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಇಲ್ಲಿರುವಂತಹ ಶಾಸಕರಿಗೆ ಹೇಳಿದ್ದಾರೆ, ಅದರ ಜೊತೆಗೆ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಯಾವುದೇ ರೀತಿಯಾದಂತಹ ಪ್ರಯೋಜನ ಮಾತ್ರ ಆಗ್ತಾ ಇಲ್ಲ. ಹೀಗಾಗಿ ಏನು ಅನಿವಾರ್ಯವಾಗಿ ಈ ರೀತಿ ರಬ್ಬರ್ ಟ್ಯೂಬ್ಗಳನ್ನೇ ಬೋಟ್ ರೀತಿಯಲ್ಲಿ ಮಾಡಿಕೊಂಡು ನಿತ್ಯವೂ ಸಂಚರಿಸ್ತಾ ಇರುವಂತದ್ದು ಈಗ ನೋಡ್ಬೋದಾಗಿದೆ. ಸ್ವಲ್ಪ ಇಲ್ಲಿ ಏನೆಲ್ಲ ಅನಾಹುತ ಆಗ್ಬೋದು ಅನ್ನುವಂಥದ್ದಕ್ಕೆ ಈ ದೃಶ್ಯಾವಳಿಗಳು ಕೂಡ ನೋಡ್ಬೋದಾಗಿದೆ. ಸದ್ಯ ಈಗ ಮಕ್ಕಳು ಕೂಡ ಏನು ಸುಮಾರು 20ರಿಂದ 30 ಕುಟುಂಬಗಳು ಆ ಕಡೆ ಭಾಗದಲ್ಲಿ ಇದ್ದಾವೆ. ಅವರೆಲ್ಲರೂ ಕೂಡ ಇದೇ ಏನು ಟ್ಯೂಬ್ಗಳನ್ನೇ ಅವಲಂಬನೆ ಮಾಡ್ಕೊಂಡಿದ್ದಾರೆ. ಸದ್ಯ ಈಗ ಏನು ಟ್ಯೂಬ್ಗಳಲ್ಲಿ ಏನ್ ಸಂಚಾರ ಮಾಡ್ತಾ ಇದ್ದಾರೆ ಅವ್ರನ್ನ ಮಾತಾಡ್ಸ್ತೇನೆ. ಈಗ ಎಷ್ಟು ಡೀಪ್ ಐತೆ ಬ್ರದರ್ ಈಗ ಅದು? ಎಷ್ಟು?
20 ರೀ, 30 ರೀ ಐತ್ರಿ.
ಹಾ, ಈಗ ಏನು ಏನು ಬೋಟ್ ಅದು ಏನು ಏ ಅಭಿ ಬಾ, ಏನು ಏನು
ಟೂಬ್.
ಹ್ಞೂ
ಎಷ್ಟು ದಿನ ಓಡಾಡ್ತೀರ ಇಲ್ಲಿ?
ಹಾಂ ರೀ.
ಹಾ, ಹೆಂಗೆ ಓಡಾಡ್ತೀರಿ?
ಟೂಬ್ ಮ್ಯಾಗ ರೀ.
ಹಾ, ಯಾವ ರೀತಿ?
ಹಾಂ, ದಿವಸ ಅಲ್ಲ ರೀ.
ಹಾ, ಹೆಂಗೆ ಹೆಂಗೆ ಹೇಳ್ಕೊಳ್ತಾರ ಏನು?
ಹಂಗೆ ಹಗ್ಗ ಎಳ್ಕೊಂಡು ರೀ.
ಹಾ, ಹೆದರಿಕೆ ಅನ್ಸಂಗಿಲ್ಲನ?
ಹೆದರ್ ಅನಿಸ್ತೈತೆ ರೀ.
ಹಾ, ಎಷ್ಟು ಹುಡುಗರು ಇದ್ದೀರಿ ನೀವು?
ನಾವು ರೀ ಒಂದು 12 ರೀ.
ಹಾ, ಈಗ ಪ್ರತಿ ವರ್ಷ ಹೆಂಗನ?
ಹ್ಞೂ ರೀ.
ಹಾ, ಸೊ ಇನ್ನೂ ಕೆಲವೊಂದಿಷ್ಟು ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ ಯಾವ ರೀತಿಯಾದಂಥ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ.
ಈಗ ನಮ್ಗೆ ಶಾಲಿಗೆ ಪ್ರತಿದಿನ ಬರ್ಬೇಕಂದ್ರೆ ಭಾಳ ತೊಂದ್ರೆ ಐತ್ರಿ ಸರ್. ಅದಕ್ಕೆ ಈಗ ಹಿಂಗೆ ಒಂದು ಬ್ರಿಡ್ಜ್ ಮಾಡಿಕೊಟ್ರೆ ಭಾಳ ಚಲೋ ಆಕತ್ರಿ. ಒಂದು ಅಧಿಕಾರಿಗಳು ಬಂದು ಇದನ್ನ ಗಮನಿಸಿ ಒಂದು ಬ್ರಿಡ್ಜ ಮಾಡಿಕೊಟ್ರೆ ಭಾಳ ಚಲೋ ಆಕತ್ರಿ. ನಾವು ಈಗ ಶಾಲಿಗದು ಬರ್ಬೇಕಂದ್ರೆ ಭಾಳ ತೊಂದ್ರೆ ಐತ್ರಿ. ಪಾಲಕ್ರು ಇದ್ರೆ ಏನು ಅಂಜಿಕೆ ಬರಲ್ಲ ರೀ, ಪಾಲಕ್ರದು ಇಲ್ಲಕ್ಕೆ ಭಾಳ ಅಂಜಿಕೆ ಬರ್ತದೆ. ಬರ್ಬೇಕಂದ್ರೆ ಕಷ್ಟ ಭಾಳ ಐತ್ರಿ.
ಹಾ,
ಈಗ ಪ್ರತಿದಿನ ಶಾಲಿಗೆ ಹೋಗ್ಬೇಕಂದ್ರೆ ಒಂದೊಂದು ದಿನ ಹಿಂಗೆ ಬರ್ಬೇಕಂದ್ರೆ ಲೇಟಾಗಿ ಬಸ್ಸು ಮಿಸ್ ಆಗಿರ್ತೈತೆ ರೀ. ಅದಕ್ಕೆ ನಡ್ಕೊತ ಹೋಗ್ಬೇಕಾಕತ್ರಿ. ಹಿಂಗೆ ಹೆದ್ರಿಕೆ ಅನಿಸ್ತೈತಿ, ಪಾಲಕ್ರು ಇದ್ರೆ ಹೆದ್ರಿಕೆ ಅನ್ಸಲ್ಲ ರೀ.
ಅಲ್ಲ, ಇದ್ರೊಳಗೆ ಬರಕ್ಕೆ ಹೆದರಿಕೆ ಅನ್ಸಂಗಿಲ್ಲ ನಿಮ್ಗೆ?
ಈಗ ಹಿಂಗೆ ಲೇಟ್ ಅದು ಆತ ಪಿರಿಯಡ್ ತಪ್ತಾರೆ ರೀ, ಸರ್ಗಳು ಬೈತಾರೆ ರೀ. ಅದಕ್ಕೆ ರೀ
ಈ ಮಳೆ ಅದು ಬರಾಕತ್ತಿತ್ತಂದ್ರೆ ಹೆಂಗ್ ಮಾಡ್ತೀರಿ?
ಮಳೆದು ಬರಾಕತ್ತಂದ್ರೆ ಮಳೆ ಹೋಗೋ ಮಟ್ಟ ನಿಂದ್ರುದನ್ನ ರೀ, ಇಲ್ಲಕ್ರಿ ದಾಟಾಕೆ ಕೊಡ್ಲಿ ರೀ, ಹಿಂಗೆ ಏಕ ಹೊಂಟಿರ್ತೈತೆ ನೀರು.
ಚಳು ಇರ್ತೈತೆ.
ಹಾಂ ರೀ.
ಈಗ ಅಕ್ಕಾರ ಒಂದ್ ಕಡೆ ನಿಮ್ಮ ಹುಡುಗರ ಪರಿಸ್ಥಿತಿ ನೋಡ್ರೆ ಹೆದರಿಕೆ ಅನಿಸ್ತದ ನಮಗ. ನೀವ್ ಹೆಂಗ್ರಿ ಮತ್ತೆ ಹಿಂಗಿ?
ನಾವು ಏನು ಮಾಡೋದು, ಎಷ್ಟು ಇದನ್ನು ಕೊಟ್ಟರು ಮತ್ತು ಮಾಡೇ ಇಲ್ಲ ರೀ. ಏನು ಮಾಡೋದು, ಬ್ರಿಡ್ಜ್ ಕಟ್ಟಂತ ಎಷ್ಟು ಇದು ಬಂದವ್ರಿಗೆಲ್ಲ ಕೇಳ್ಕೊಂಡೇವು ರೀ, ಯಾರೂ ಇದನ್ನು ಮಾಡಿಲ್ಲ ರೀ ಅದಕ್ಕೆ. ಇನ್ನು ನೀವು ಯಾರೇನು ಮಾಡ್ತೀರ, ನೀವು ಹಂಗೆ ಅಂಬಲ್ರಿ.
ಈಗ ಏನು ಏನು ಎಷ್ಟು ಮನಿ ಅದಾವ್ರಿ ಆ ಕಡೆ?
ಅಲ್ಲಿ 25ರಿಂದ 30 ಮನೆ ಅದಾವ ರೀ.
ನೀವೆಲ್ಲ ಹೆಣ್ಮಕ್ಳು ಹೆಂಗ್ ಓಡಾಡ್ತೀರಿ?
ಹಿಂಗೆ ಹೊಕ್ಕೋರಿ, ನಾವೇ ಜಕ್ಕೊಂತ ಹೊಕ್ಕೋರಿ.
ಈಗ ಸ್ವಲ್ಪ
ಗಂಟು ದುಬ್ಬಿದ್ರೆ ಮತ್ತು ನಮ್ಮ ಜೀವ ಅಪಾಯದಾಗ ಇರ್ತದೆ. ಮತ್ತು ಏನು ಮಾಡೋದ್ರಿ, ಯಾರ ಬರೋ ಮಟ್ಟ ನಿಲ್ಬೇಕು ರೀ, ಇಲ್ದಿರ ಯಾರನ್ರ ಕರ್ದು ಇದನ್ನ ಗಂಟು ಬಿಚ್ಕೋಬೇಕ್ರಿ ಅದನ್ನ.
ಅದು ಹಗ್ಗ ಏನಾದ್ರು?
ಹ್ಞೂ ರೀ, ಹಗ್ಗ ಗಂಟು ಬಿದ್ರಿ, ಇಲ್ದಿರ ಮುಗ್ದ ಹೋತ್ರಿ.
ಅಲ್ಲೇ ಇರೋದು.
ಹ್ಞೂ ರೀ, ಯಾರ ಬರೋ ಮಟ್ಟ ಯಾರ ಬರ್ತಾರೆ ನೋಡಿ ಅಂತ ಹಾದಿ ಕಾಯ್ಬೇಕು ರೀ ಇಲ್ಲಿ. ಎಷ್ಟು ಸಮಸ್ಯೆ ಐತೆ ನೋಡ್ರಿ ನಮಗೆ.
ಈಗ ಎಷ್ಟು ಮಕ್ಳು ಹೊಕ್ಕವ್ರಿ ಅಮ್ಮ ಇಲ್ಲಿ?
ಇಲ್ಲಿ 15 ಮಕ್ಳು ಹೊಕ್ಕಾರ್ರಿ. ಮತ್ತು ಇಲ್ಲಿಂದ ಭಾಳ ದೂರ ಮಳೆಗಾಲ ಬಂತಂದ್ರೆ ಹಿಂಗೆ ನೋಡಿರಿ. ಮಳೆಗಾಲ ಬಂತಂದ್ರೆ ಹಿಂಗೆ ಹಿಂಗೆ ದಾಟೋದು ಬರೋದು ಹಿಂಗೆ ಚಾಲು ರೀ.
ಈ ಟ್ಯೂಬ್ನಾಗ ಅಡ್ಡಾಡ್ತೀರಿ?
ತೂಬ್ ಮ್ಯಾಲೆ ಅಡ್ಡಾಡೋದು ರೀ. ದನ ಕರ ಎಲ್ಲ ಅತ್ತ ರೀ, ಹೊಲಗಳು ಆತ ದನಮವು ಮತ್ತು ಹಂಗೆ ಅಡ್ಡಾಡೋದು ಬರೋದು ರೀ. ಹಾಗಾಗಿ ಮತ್ತು ಸಮಸ್ಯೆ ಭಾಳ ಅದಾವೆ ರೀ. ಮತ್ತು ನಮ್ಗೆ ಬ್ರಿಡ್ಜ್ ಕಟ್ಟಿಕೊಡ್ರಿ.
ಅಲ್ಲ, ಸ್ವಲ್ಪ ಏನಾದ್ರು ಬಿದ್ದಿಗಿದ್ರೆ ಪರಿಸ್ಥಿತಿ ಮಕ್ಕಳದ್ ಹೆಂಗ್ರಿ ಪಾಪ?
ಬಿದ್ದು ಇದ್ರೆ ಮಕ್ಕಳು ಮತ್ತು ಪಾಲಕರು ಹೋಗಿ ಕರ್ಕೊಂಡು ಹೋಗೋದು ಕಳ್ಸೋದು ಮಾಡ್ತೇವೆ ರೀ. ಹ್ಞೂ ರೀ. ಮತ್ತು ಹಿಂಗೆ ಒಬ್ಬೊಬ್ರನ್ನ ಕಳ್ಸೋದಿಲ್ಲ ರೀ ಹುಡುಗರನ್ನ ರೀ. ಮತ್ತು ಗಂಟು ಬಿದ್ದರೆ ದೊಡ್ಡವ್ರು ಬಂದು ಕಳಿಸ್ತೇವೆ ರೀ.
ಚೀರ್ತಾವನ್ರಿ ಹುಡುಗರು ಗಂಟು ಬಿತ್ತಂದ್ರ?
ಹ್ಞೂ, ಚೀರ್ತಾರೆ. ಹ್ಞೂ ರೀ, ಚೀರ್ತಾರೆ ರೀ. ಮತ್ತು ಫೋನ್ ಅದು ಇದ್ರೆ ಹೇಳ್ತಾವ್ರೆ, ಇಲ್ದ್ರೆ ಕರಿತಾವೆ ರೀ. ಹ್ಞೂ ರೀ.
ಎಷ್ಟು ವರ್ಷ ಆತ್ರಿ ಹಿಂಗಿದು?
ಇದು ಒಂದು 20-30 ವರ್ಷ ಆತು ರೀ.
ಹಿಂಗ
ಹಿಂಗೆ ರೀ.
ಯಾರ ಅಧಿಕಾರಿಗಳು ಏನು ಇದನ್ನ ಮಾಡಿ?
ಯಾವುದು ಯಾರು ಇದನ್ನ ಮಾಡಿಲ್ಲ ರೀ ಇಲ್ಲಿ, ದಾದ ಮಾಡಿಲ್ಲ ರೀ. ಈಗರ ಮಾಡ್ತಾರೆ ಏನು ಮಾಡ್ತಾರೆ ನೋಡ್ಬೇಕು ರೀ.
ಸೊ ಇದಿಷ್ಟು ಈ ಒಂದು ಗ್ರಾಮದ ಜನರು ಸಾಕಷ್ಟು ಪರದಾಟವನ್ನ ಮಾಡ್ತಾರೆ. ಅದರ ಜೊತೆಗೆ ಈ ಕೆರೆ ದಾಟೋಕ್ಕೆ ಸರ್ಕಸ್ ಅನ್ನ ನಡೆಸುವಂತ ಪರಿಸ್ಥಿತಿ ಕೂಡ ಇರುವಂತದ್ದು. ಈ ಟ್ಯೂಬ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತೇನೆ. ಸ್ವಲ್ಪ ಇದಕ್ಕೆ ಏನಾದರೂ ಹಾನಿ ಆದ್ರೂ ಕೂಡ ಇದರಿಂದ ಗಾಳಿ ಹೋಗುತ್ತೆ, ಹೀಗಾಗಿ ಅದು ಕೂಡ ಅಪಾಯ. ಈ ರೀತಿ ಎರಡು ಟ್ಯೂಬ್ಗಳನ್ನ ಕಟ್ಟಿರ್ತಾರೆ. ಒಂದು ಭಾಗದಲ್ಲಿ ಮಕ್ಕಳು ಕೂತ್ರೆ ಇನ್ನೊಂದು ಭಾಗದಲ್ಲಿ ದೊಡ್ಡವರು ಕೂಡ್ತಾರೆ. ಕೆಲವೊಂದು ಟೈಮು ಎರಡು ಟ್ಯೂಬ್ಗಳ ಮೇಲೆ ಮಕ್ಕಳೇ ಕೂತ್ಕೊಂಡು ಈ ಒಂದು ಹಗ್ಗವನ್ನ ಎಳೆದುಕೊಂಡು ಹೋಗ್ತಾರೆ. ಕೆಲವೊಂದು ಬಾರಿ ಇದೇನಾದ್ರೂ ಹಗ್ಗ ಗಂಟು ಬಿದ್ದಿದೆ ಆದ್ರೆ ಬಹುತೇಕ ಅಲ್ಲೇ ನೀರಲ್ಲೇ ನಿಲ್ಲುವಂತ ಪರಿಸ್ಥಿತಿ. ಅದರಲ್ಲೂ ಮುಖ್ಯವಾಗಿ ಕೆಲವೊಂದಿಷ್ಟು ಬಾರಿ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರ್ತದೆ. ಇದೇನಿದೆ ನೀರು ಇನ್ನೂ ಮಟ್ಟ ಜಾಸ್ತಿ ಬರುತ್ತೆ. ಸೊ ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಏನು ಅನಾನುಕೂಲ ಕೂಡ ಆಗಿರುತ್ತೆ. ಹೀಗಾಗಿ ಸಾಕಷ್ಟು 20 ವರ್ಷದಿಂದ ಈ ಒಂದು ಭಾಗದಲ್ಲಿ ಸೇತುವೆ ಆಗ್ಬೇಕನ್ನುವಂತ ನಿಟ್ಟಿನಲ್ಲಿ ಮನವಿ ಕೂಡ ಮಾಡ್ಕೊಂಡು ಬಂದ್ರು ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನ ಮಾತ್ರ ಆಗ್ತಾ ಇಲ್ಲ. ಇನ್ನಾದ್ರೂ ಬೆಳಗಾವಿಯ ಜಿಲ್ಲಾಡಳಿತ ಅದರ ಜೊತೆಗೆ ಇಲ್ಲಿರುವಂತಹ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಈ ಭಾಗಕ್ಕೆ ಒಂದು ಸೇತುವೆಯನ್ನ ಮಾಡಿಕೊಡ್ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.